ಕೊಡಗು ಜಿಲ್ಲೆಯಲ್ಲಿ ಶುಕ್ರವಾರ ಶಾಂತಿಯುತವಾಗಿ ನಡೆದ ಮತದಾನದ ಯಶಸ್ಸಿನ ಹಿಂದೆ ಇಬ್ಬರು ಅಧಿಕಾರಿಗಳ ಶ್ರಮವಿದೆ. ಒಂದೆಡೆ ಮತದಾನಕ್ಕೆ ಪೂರ್ವ ತಯಾರಿ ರೂಪಿಸುವಲ್ಲಿ ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ್ ದುಡಿದಿದ್ದರೆ, ಇನ್ನೊಂದೆಡೆ ಸಮರ್ಪಕ ಭದ್ರತಾ ವ್ಯವಸ್ಥೆ ಕಲ್ಪಿಸುವಲ್ಲಿ ಕೊಡಗು ಎಸ್ಪಿ ರಾಮರಾಜನ್ ಹಗಲು ರಾತ್ರಿ ಎನ್ನದೇ ಶ್ರಮಿಸಿದ್ದಾರೆ. ಇವರ ಜೊತೆ ಬೆಂಬಲವಾಗಿ ನಿಂತವರು ಜಿಲ್ಲಾ ಪಂಚಾಯಿತಿ ಸಿಇಒ ವರ್ಣಿತ್ ನೇಗಿ ಮತ್ತು ಉಪವಿಭಾಗಾಧಿಕಾರಿ ವಿನಾಯಕ್ ನರ್ವಡೆ. ಡಿಸಿ ವೆಂಕಟರಾಜ್ ಮಡಿಕೇರಿಯ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಮತ್ತು ಎಸ್ಪಿ ರಾಮರಾಜನ್ ಸಂತ ಮೈಕಲರ ಶಾಲೆಯ ಮತಗಟ್ಟೆಯಲ್ಲಿ ಮತದಾನ ಮಾಡಿದ ಬಳಿಕ ತಮ್ಮ ಎಂದಿನ ಕರ್ತವ್ಯಕ್ಕೆ ಮರಳಿದರು. ಮತಗಟ್ಟೆಗಳಲ್ಲಿ ಅಳವಡಿಸಿದ ಸೌಲಭ್ಯಗಳನ್ನು ಪರಿಶೀಲಿಸಿದರು. ರಾಜಾಸೀಟಿನಲ್ಲೂ ಸಂಚಾರ ನಡೆಸಿ ಪ್ರವಾಸಿಗರು ಮತ ಚಲಾವಣೆ ಮಾಡಿರುವ ಬಗ್ಗೆ ಖಾತರಿಪಡಿಸಿಕೊಂಡರು. ಇದೇ ವೇಳೆ ಅಧಿಕಾರಿಗಳು ರಾಜಾಸೀಟಿನ ಮುಂಭಾಗದ ಆಕರ್ಷಕ ಸೆಲ್ಫಿ ಕಾರ್ನರ್ನಲ್ಲಿ ನಿಂತು ಫೋಟೋ ಕ್ಲಿಕ್ಕಿಸಿಕೊಂಡರು. ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಡಿಸಿ ವೆಂಕಟರಾಜ್, ಕಳೆದ 6 ತಿಂಗಳಿಂದಲೇ ಚುನಾವಣಾ ಪ್ರಕ್ರಿಯೆಗೆ ತಯಾರಿ ಮಾಡಿಕೊಂಡಿದ್ದೆವು ಎಂದರು. ಆ್ಯಪ್ ಮೂಲಕವೇ ವಿಳಾಸ ಬದಲಿಸಿಕೊಂಡು ಮಡಿಕೇರಿಯಲ್ಲೇ ಮತದಾನ ಮಾಡಿದ್ದಾಗಿ ಡಿಸಿ ಹೇಳಿದರು.
ಅದರಲ್ಲಿ ನಾವು ಕೂಡ ಜಿಲ್ಲಾ ಚುನಾವಣಾ ಅಧಿಕಾರಿಯಾಗಿ ನಾವು ಕಳೆದ 6 ತಿಂಗಳಿಂದ ನಾವು ನಿರಂತರವಾಗಿ ಇವತ್ತು ಪೂರ್ತಿ ಪ್ರೊಸೆಸ್ಗೆ ನಾವು ಇದು ಎಲ್ಲ ಪ್ರಿಪರೇಷನ್ ಮಾಡಿದ್ದೀವಿ. ಬಟ್ ನಮಗೆ ಭಾಳ ಖುಷಿ ಆಗ್ತಿದೆ, ನಮ್ಮ ಹೆಮ್ಮೆ ವಿಷಯ ಇದೆ ಅಂತ ನಾವು ಕೂಡ ಇಲ್ಲಿ ಒಂದು ವೋಟರ್ ಆಗಿ ಇದು ನಮ್ಮ ವೋಟರ್ ಹೆಲ್ಪ್ಲೈನ್ ಆ್ಯಪ್ ಮೂಲಕನೇ ನಮ್ಮ ಅಡ್ರೆಸ್ವನ್ನು ಚೇಂಜ್ ಮಾಡಿಕೊಂಡು ಇಲ್ಲಿ ಪೋಸ್ಟಿಂಗ್ ಆದಮೇಲೆ ಇಲ್ಲಿ ವೋಟರ್ ಆಗಿ ರಿಜಿಸ್ಟರ್ ಮಾಡಿದ್ದೀವಿ. ಮತ್ತು ಇವತ್ತು ಕೂಡ ನಾನು ಇಲ್ಲಿ ಕೂಡ ನಮ್ಮ ಮತವನ್ನು ಚಲಾಯಿಸಿದ್ದೀವಿ. ನಮ್ಮ ಮತ ನಿಜವಾಗ್ಲೂ ನಮ್ಮ ಹೆಮ್ಮೆ ಇರ್ತದೆ. ಮತ್ತು ಅದೇ ರೀತಿಯಾಗಿ ಎಲ್ಲರೂ 18 ಇಂದ ಹೆಚ್ಚಿಗೆ ವಯಸ್ಸು ಅವರು ಕೂಡ ಎಲ್ಲ ಅದು ತಮ್ಮ ತಮ್ಮ ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸಬೇಕು ಮತ್ತು ಈ ಪ್ರಜಾತಂತ್ರ ಹಬ್ಬದಲ್ಲಿ ಭಾಗವಹಿಸಬೇಕು.
ಎಸ್ಪಿ ರಾಮರಾಜನ್ ಕೊಡಗು ಜಿಲ್ಲೆಯಾದ್ಯಂತ ಶಾಂತಿಯುತ ಮತದಾನ ನಡೆಯುತ್ತಿದ್ದು, ಯಾವುದೇ ಅಹಿತಕರ ಪ್ರಕರಣ ವರದಿಯಾಗಿಲ್ಲ ಎಂದರು. ವಿಶೇಷವಾಗಿ ಮಡಿಕೇರಿ ನಗರದ ಮತದಾರರನ್ನು ಹೊಗಳಿದ ಎಸ್ಪಿ, ಮಡಿಕೇರಿ ಜನರು ಅಶಿಸ್ತಿಗೆ ಅವಕಾಶವಾಗದಂತೆ ಮತದಾನದಲ್ಲಿ ಪಾಲ್ಗೊಂಡಿದ್ದು ಸಂತೋಷ ತಂದಿದೆ ಎಂದರು. ತಾವಾಯಿತು ತಮ್ಮ ಕೆಲಸವಾಯಿತು ಎಂಬಂತೆ ನಡೆದುಕೊಂಡ ಜನರಿಂದಾಗಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ನೆರವಾದಂತಾಗಿದೆ ಎಂದು ಎಸ್ಪಿ ಹೇಳಿದರು.
ಆಕ್ಟಿವ್ ಆಗಿ ವೋಟರ್ಸ್ ಬರ್ತಾ ಇದ್ದಾರೆ. ಕೆಲವೊಂದು ಜನ ಇವನು 6:45ಕ್ಕೆ ಬಂದು ವೆಯ್ಟ್ ಮಾಡಿಕೊಂಡು ನಿಂತು ವೋಟ್ ಮಾಡ್ತಾ ಇದ್ದಾರೆ. ಮತ್ತು ಹೊಸ ವೋಟರ್ಸ್ ಅವರು ಕೂಡ ಬೇಗ ಬಂದು ಮಾಡೋದು ಆಕ್ಟಿವ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಜಿಲ್ಲಾ ಆಡಳಿತದಿಂದ ಡೆಕೋರೇಷನ್ ಮತ್ತು ಮೋಟಿವೇಟ್ ಮಾಡೋದಕ್ಕೆ ಸೆಲ್ಫಿ ಬೂತ್ ಡೆಕೋರೇಷನ್ ಎಲ್ಲ ಕೂಡ ನೋಡ್ತಾ ಇದ್ದಾರೆ. ಇಲ್ಲಿಗೆ ಭಾಳಷ್ಟು ಕಡೆ ತುಂಬ ಒಳ್ಳೆಯ ಡೆಕೋರೇಷನ್ ಮಾಡಿದ್ದಾರೆ ಮೋಟಿವೇಟ್ ಮಾಡೋದಕ್ಕೆ. ವೋಟರ್ ಟರ್ನ್ಔಟ್ ಕೂಡ ಕಂಪ್ಯಾರಿಟಿವ್ಲಿ ಮಾರ್ನಿಂಗ್ಲಿಂದ ಚೆನ್ನಾಗಿ ಆಗ್ತಾ ಇದೆ. ಪೊಲೀಸ್ ಭದ್ರತೆಯ ಬಗ್ಗೆ ನಾವು ಸುಮಾರು 1500 ಜನ ಮೇಲ್ಗಡೆ ನಾವು ಪೊಲೀಸ್ ಬಂದೋಬಸ್ತ್ ಮಾಡಿದ್ದೀವಿ. ಆರ್ಮ್ಡ್ ಫೋರ್ಸಸ್ ಗುಜರಾತ್ಲಿಂದ 2 ಕಂಪನಿ ಬಂತು ಮತ್ತು ಅದಲ್ಲದೆ 8 KSRP ಇದೆ. ಸೂಕ್ಷ್ಮ ಅತಿಸೂಕ್ಷ್ಮ ಪ್ಲೇಸಲ್ಲಿ ಜಾಸ್ತಿ ಮೆನ್ ಹಾಕಿದ್ವಿ. ಮತ್ತು ಕೊಡಗು ಜಿಲ್ಲೆಯಲ್ಲಿ ಕಳೆದ 2 ತಿಂಗಳ ಹಿನ್ನೆಲೆ ಹಿಂದೆ ನಕ್ಸಲ್ ಕೆಲವೊಂದು ಕಡೆ ವಿಸಿಟ್ ಮಾಡಿರುವ ಜಾಗದಲ್ಲಿ, ಅಲ್ಲಿ ಕೂಡ ನಾವು ಭದ್ರತೆಯನ್ನು ಜಾಸ್ತಿ ಮಾಡಿದ್ದೀವಿ. ಆರ್ಮ್ಡ್ ಫೋರ್ಸಸನ್ನು ಕೊಟ್ಟಿದ್ದೀವಿ ಮತ್ತು ಜಾಸ್ತಿ ಸೆಕ್ಟರ್ ಮೊಬೈಲ್ಸ್ ಹಾಕ್ಕೊಂಡು ಸುಮಾರು 44 ಸೆಕ್ಟರ್ ಮೊಬೈಲ್ಸ್ ಕಂಟಿನ್ಯೂಸ್ ಆಗಿ ಮಾನಿಟರಿಂಗ್ ಅಲ್ಲಿ ಇರ್ತಾರೆ. ಎಲ್ಲಿ ಜನ ಅಸೆಂಬಲ್ ಆಗೋದಕ್ಕೆ, ಕ್ಯಾನ್ವಾಸ್ ಮಾಡೋದಕ್ಕೆ ಅವಕಾಶ ಇಲ್ಲ ಅಂದರೆ ಹೇಳಿದ್ದೀವಿ ಮತ್ತು ಆದೇಶವನ್ನು ಕೂಡ ಎಲ್ಲರಿಗೂ ತೋರಿಸಿದ್ದೀವಿ. ಎಲ್ಲಿ ಪೋಲಿಂಗ್ ಬೂತ್ ಕಡೆ ಸುತ್ತಮುತ್ತ ಯಾವುದು ಜಾಸ್ತಿ ಅಸೆಂಬಲ್ ಆಗಬಾರ್ದು ಅಂದ್ರೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಸೊ ಪೀಸ್ಫುಲ್ ಆಗಿ ಎಲೆಕ್ಷನ್ ನಡ್ತಾ ಇದೆ.
ಸರ್, ಡಿಫರೆನ್ಸ್ ಏನು ಕಂಡು ಬಂದಿದೆ ಸರ್, ಬೇರೆ ಕಡೆಯಿಂದ ಮಡಿಕೇರಿ?
So Madikeri, it is like unique district. ಬೇರೆ ಕಡೆ ಜಾಸ್ತಿ ಜನ ಒಂದು ಕಡೆ ಅಸೆಂಬಲ್ ಆಗ್ಬೋದು ಅಂತಾಗ ಇಲ್ಲ. ಅವರವರು ಬಂದು ವೋಟ್ ಮಾಡಿಕೊಂಡು ಡೀಸೆಂಟ್ ಆಗಿ, ವೆರಿ ಡೀಸೆಂಟ್ ಕ್ರೌಡ್. ನಮಗೆ ಪೊಲೀಸರಿಗೆ ನಿಜವಾಗ್ಲೂ ಹೇಳಬೇಕಂದ್ರೆ ಇಲ್ಲಿ ಕೆಲಸ ನಮಗೆ ಯಾರು ಕೊಡ್ತಾನೆ ಇಲ್ಲ. We feel sometimes ಏನು ನಾವು ಹೇಳೋದಂದ್ರೆ, ಅವರೇ ಲೈನಲ್ಲಿ ಬಂದು ನಿಂತ್ಕೊಳ್ತಾರೆ. ಹೋಗಿ ಅಂದ್ರೆ ಒಂದು ಮಾತು ಹೇಳಿ ಆದಮೇಲೆ ಯಾರು ಅಲ್ಲಿ ಬಂದು ನಿಲ್ಲುವುದೇ ಇಲ್ಲ. So very very decent crowd and ತುಂಬ ಚೆನ್ನಾಗಿ ನಡ್ತಾ ಇದೆ, very civilised people.
DC, AC, CEO ಮತ್ತು ಎಸ್ಪಿ ಇದೇ ವೇಳೆ ಮತದಾನ ಪ್ರಕ್ರಿಯೆಯಲ್ಲಿ ಬಳಸಿಕೊಳ್ಳಲಾದ ಡ್ರೋನ್ ಕ್ಯಾಮೆರಾ ಚಲನವಲನಗಳನ್ನು ಪರಿಶೀಲಿಸಿದರು. ಅನುಚಿತ ವಿದ್ಯಮಾನಗಳ ಸಂದರ್ಭ ಡ್ರೋನ್ ಕ್ಯಾಮೆರಾದ ಮೂಲಕ ಹೇಗೆ ವಿದ್ಯಮಾನವನ್ನು ದಾಖಲಿಸಿಕೊಳ್ಳಬಹುದು ಎಂಬ ಬಗ್ಗೆ ಮಾಹಿತಿ ಪಡೆದರು.